ನಾನೇನಾದ್ರೂ ಮಾಡಬೇಕು ಈ ರಾಷ್ಟ್ರಕ್ಕೆ, ನನಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿಕೊಂಡಾಗ ಈ ದೇಶದ ಜಾತಿ ವ್ಯವಸ್ಥೆ ಮೇಲೆ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ಕೆಲವೊಂದಿಷ್ಟು ಜನ Ambedkar ಅವ್ರನ್ನ ಅವಮಾನಿಸ್ತಾರೆ, Ambedkar ಅವ್ರಿಗೆ ಶಿಕ್ಷೆ ಕೊಡ್ತಾರೆ, Ambedkar ಅವ್ರನ್ನ ಹಿಂಸಿಸ್ತಾರೆ. ಆದ್ರೆ Ambedkar ಅವರು ಅವುಗಳನ್ನೇ ಸವಾಲುಗಳನ್ನಾಗಿ ಸ್ವೀಕರಿಸಿ ಅವ್ರು ಓದ್ತಾರೆ. ಅವ್ರು ಓದು ಎಂಥದ್ದಾಗಿತ್ತು ಅಂದ್ರೆ ಈ ಭಾರತ ದೇಶಕ್ಕೆ ಸಂವಿಧಾನ ಬರೆಯುವಂಥದ್ದು. ಅವ್ರ ಶಿಕ್ಷಣ ಎಂಥದ್ದಾಗಿತ್ತು ಅಂದ್ರೆ ಅವರು ತೀರಿಕೊಂಡಾಗ ಜಗತ್ತಿನ 193 ರಾಷ್ಟ್ರಗಳು ಅವರ ರಾಷ್ಟ್ರಧ್ವಜವನ್ನ ಕೆಳಗಿಳಿಸಿ ಅವ್ರಿಗೆ ಸಲಾಂ ಹೊಡಿತಾರೆ. ಅಂದ್ರೆ ಆ ವ್ಯಕ್ತಿಯ ಶಿಕ್ಷಣದ ತಾಕತ್ತು ಎಂಥದ್ದು ಅನ್ನೋದನ್ನ ನಾವೆಲ್ಲರೂ ಕೂಡ ಈ ಸಮಯದಲ್ಲಿ ಮನನ ಮಾಡ್ಕೊಳ್ಬೇಕಾಗಿದೆ. ನೋಡಿ ಪ್ರೀತಿಯ ಬಂಧುಗಳೇ, ಗುಡಿಯೊಂದನ್ನ ಕಟ್ಟಿಸಿದರೆ ಅಲ್ಲಿ ನೂರಾರು ಜನ ಭಿಕ್ಷುಕರು ಹುಟ್ಟುತ್ತಾರೆ. ಆದ್ರೆ ಒಂದು ಶಾಲೆಯನ್ನ ಕಟ್ಟಿಸಿದರೆ ಅಲ್ಲಿ ನೂರಾರು ಜನ ವಿದ್ವಾಂಸರು ಹುಟ್ಟುತ್ತಾರೆ ಅನ್ನೋ ಮಾತನ್ನ ನಿಜವಾಗ್ಲೂ ಅರ್ಥಪೂರ್ಣವಾದ ಮಾತನ್ನ Ambedkar ಅವರು ಹೇಳಿದ ಮಾತು ಅಂತ ಹೇಳ್ತಾ ಇದ್ದೇನೆ. ಯಾಕೆ ಅಂದ್ರೆ ನನಗನ್ಸುತ್ತೆ ಈ ದೇಶದೊಳಗಡೆ ಗುಡಿ, ಚರ್ಚು, ಮಸೀದಿ ಇವೆಲ್ಲವನ್ನ ಮೀರಿ ನಮ್ಗೆ ಅರ್ಥ ಆಗ್ಬೇಕಾಗಿರೋದೇನು ಅಂದ್ರೆ ಮನುಷ್ಯತ್ವದ ಮಂದಿರಗಳನ್ನ ಕಟ್ಟುವಂತೆ, ದೇವಾಲಯಗಳನ್ನ ಕಟ್ಟುವಂತೆ, ಚರ್ಚ್ಗಳನ್ನ ಕಟ್ಟುವಂತೆ, ಮಸೀದಿಗಳನ್ನ ಕಟ್ಟುವಂತೆ, ಇವೆಲ್ಲವನ್ನ ಮೀರಿ ಪವಿತ್ರವಾದದ್ದು ಯಾವ್ದಾದ್ರು ಇದ್ರೆ ಅದು ಬಡ ಮಕ್ಕಳಿಗೆ ವಿದ್ಯೆ ಕಲಿಸುವಂತದ್ದು. ಯಾಕೆ ಅಂದ್ರೆ ಈ ದೇಶದ 24 ಲಕ್ಷ ಕೋಟಿ ಸಂಪತ್ತು ಬರೀ 63-64 ಜನ ಜೊತೆ ಇದೆ. ಹಾಗಾದ್ರೆ ಶ್ರೀಮಂತ ಒಬ್ಬನಿಗೆ ಕಾಯಿಲೆ ಬಂದ್ರೆ ಯಾವ್ದೋ ದೊಡ್ಡ ದೊಡ್ಡ ಆಸ್ಪತ್ರೆಗಳು ಹೋಗಿ ಟ್ರೀಟ್ಮೆಂಟ್ ಪಡ್ಕೋ ಶಕ್ತಿ ಇದೆ. ಅದೇ ಬಡವ ಒಬ್ಬನಿಗೆ ಕಿಡ್ನಿ ಹೋದ್ರೆ ಅವನಿಗೆ ಬದುಕೋ ಹಕ್ಕೇ ಇಲ್ಲ. ಸಂವಿಧಾನ ಹೇಳ್ತಾ ಇದೆ ನಾವೆಲ್ಲರೂ ಸಮಾನವಾಗಿ ಬದುಕೋ ಹಕ್ಕಿದೆ. ಆದ್ರೆ ಶ್ರೀಮಂತನಿಗೆ ಮಾತ್ರ ಆರೋಗ್ಯದ ಸೇವೆ ಸಿಗುತ್ತೆ. ಶ್ರೀಮಂತನ ಮಕ್ಕಳಿಗೆ ಕೆಟ್ಟ ಕೆಟ್ಟ ಕಾಯಿಲೆಗಳು ಬಂದ್ರೆ ತಗೊಂಡು ಹೋಗಿ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಟ್ರೀಟ್ಮೆಂಟ್ ಪಡ್ಕೋ ಶಕ್ತಿ ಇದೆ. ಅದೇ ಬಡವನ ಮಕ್ಕಳಿಗೆ ಕೆಟ್ಟ ಕೆಟ್ಟ ಕಾಯಿಲೆಗಳು ಬಂದ್ರೆ ಅವನಿಗೆ ಉಚಿತವಾಗಿ ಟ್ರೀಟ್ಮೆಂಟ್ ಕೊಡುವಂತ ಯಾವ ಆಸ್ಪತ್ರೆನೂ ಇಲ್ಲ. ಇದ್ರೂ ಸಹ ಅಲ್ಲಿ ಯಾವುದೇ ರೀತಿಯಲ್ಲಿ ಒಳ್ಳೆಯ ಟ್ರೀಟ್ಮೆಂಟ್ ಅನ್ನ ಕೊಡಲ್ಲ. ಇದು ಸರ್ಕಾರಿ ಹಾಸ್ಪಿಟಲ್ ನಲ್ಲಿ ನಡೆದಂತ ಘಟನೆ. ಹೀಗೆ ಒಬ್ಳು ಕೂಲಿ ಮಾಡೋ ಹೆಂಗಸು, ಆಕೆಯ ಮಗು ನೋವು ಅಂತ ನರಳ್ತಾ ಇದೆ ಅಂತೆ. ಆ ನೋವು ಹೋಗ್ಬೇಕು ಅಂದ್ರೆ ಒಂದ್ ಇಂಜೆಕ್ಷನ್ ಆಗುತ್ತಮ್ಮ, ಅದ್ರ ಬೆಲೆ 13,000 ಆಗುತ್ತೆ ತರ್ಸ್ಕೊಡು ಅಂತ ಡಾಕ್ಟರ್ ಕೇಳ್ತಾರಂತೆ. ಪಾಪ ಕೂಲಿ ಮಾಡೋ ಹೆಂಗಸು ಕಣ್ಣೀರಿಡ್ತಾ ಹೇಳ್ತಾಳಂತೆ, ದಿನಕ್ಕೂ ಕೂಲಿ ಮಾಡಿದ್ರೆ 300 ರೂಪಾಯಿ, ನಾನು 13,000 ಎಲ್ಲಿಂದ ತರ್ಲಿ ಸ್ವಾಮಿ ಅಂತ. ನೋಡಿ, ಸಂವಿಧಾನ ನಾವೆಲ್ಲರೂ ಸಮಾನರು ಅಂತ ಘೋಷಿಸಿದೆ, ಅದಕ್ಕೆ ಸಮಾನರು ಅಂತ ಘೋಷಿಸಿದೆ. ಬಟ್ ಆ ವ್ಯವಸ್ಥೆ ಇನ್ನೂ ನಮ್ಮನ್ನ ಸಮಾನರನ್ನಾಗಿ ಮಾಡಿಲ್ಲ. ಆ ವ್ಯವಸ್ಥೆ ಯಾವಾಗ ನಮ್ಮನ್ನ ಸಮಾನರನ್ನಾಗಿ ಮಾಡುತ್ತೆ ಅಂದ್ರೆ ಜನ ಜಾಗೃತರಾದಾಗ ಮಾತ್ರ ಆ ವ್ಯವಸ್ಥೆ ನಮ್ಮನ್ನ ಸಮಾನರನ್ನಾಗಿ ಮಾಡುತ್ತೆ. ಅರ್ಥ ಮಾಡ್ಕೊಳ್ಳಿ, ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂದ್ರೆ, ಬಾಬಾ ಸಾಹೇಬ್ Ambedkar ಅವರು ಸುಮ್ಮನೆ ಎಷ್ಟು ದೊಡ್ಡ ಆಲದ ಮರ ಬೆಳಿಲಿಲ್ಲ. Ambedkar ಅಂದ್ರೆ ಕ್ರಾಂತಿ, Ambedkar ಅಂದ್ರೆ ಸುಧಾರಣೆ, Ambedkar ಅಂದ್ರೆ ಸಂಘಟನೆ, Ambedkar ಅಂದ್ರೆ ಸಂವಿಧಾನ, Ambedkar ಅಂದ್ರೆ ಈ ನಾಡಿನೊಳಗಡೆ ಅದೊಂದು ರೀತಿಯ ಬೆಳಕು. ಬಾಬಾ ಸಾಹೇಬ್ Ambedkar ಅವರು ಸಂವಿಧಾನ ಬರೆಯುವುದಕ್ಕಿಂತ ಮುಂಚೆ ಒಬ್ಳು ಹೆಣ್ಣು ಮಗಳು ಈ ದೇಶದ ಒಬ್ಬ ಚಪ್ಪಲಿ ಹೊಲಿಯುವವನ ಗರ್ಭಿಣಿ ಆದ್ರೆ ಆಕೆಯ ಕನಸು ಎಂತದ್ದಾಗಿತ್ತು ಅಂದ್ರೆ, ಸುಡು ಬಿಸಿಲಿನಲ್ಲಿ ಕೂತ್ಕೊಂಡು ತನ್ನ ಗರ್ಭ ಮುಟ್ಕೊಂಡು ಕನಸು ಕಾಣ್ತಿದ್ಲಂತೆ. ಗಂಡು ಮಗು ಆದ್ರೆ ತನ್ನ ಗರ್ಭ ಮುಟ್ಕೊಂಡು ಹೇಳ್ತಾಳಂತೆ, ಮಗ ಇವತ್ತು ನಿಮ್ಮಪ್ಪ ಸುಡು ಬಿಸಿಲಲ್ಲಿ ಕೂತ್ಕೊಂಡು ಚಪ್ಪಲಿ ಹೊಲಿತಿದ್ದ ಅನ್ಕನೋ, ಕಡೆ ಪಕ್ಷ ನೀನಾದ್ರೂ ಬೆಳೆದು ದೊಡ್ಡವನಾದ್ಮೇಲೆ ಒಂದ್ ಜೋಪಡಿ ಹಾಕೊಂಡು ಆ ಜೋಪಡಿ ಒಳಗೆ ಕೂತ್ಕೊಂಡು ಚಪ್ಪಲಿ ಹೊಲಿಯುವಷ್ಟು ದೊಡ್ಡವನಾಗೋ, ಇದೇ ನನ್ನ ಕನಸು. ಇಷ್ಟೇ ಅವಳ ಕನಸು. ಒಬ್ಬ ಕುರಿ ಕಾಯುವವನ ಹೆಂಡತಿ ಗರ್ಭಿಣಿ ಆದ್ರೆ ಆಕೆಯ ಕನಸು ಎಂತದ್ದಾಗಿತ್ತು ಅಂದ್ರೆ, ಆಕೆಯು ಸುಡು ಬಿಸಿಲಲ್ಲೇ ಕೂತ್ಕೊಂಡು ತನ್ನ ಗರ್ಭ ಮುಟ್ಕೊಂಡೇ ಕನಸು ಕಾಣ್ತಿದ್ಲಂತೆ. ಗಂಡು ಮಗು ಆದ್ರೆ ತನ್ನ ಗರ್ಭ ಮುಟ್ಕೊಂಡು ಹೇಳ್ತಾಳಂತೆ, ಮಗ ಇವತ್ತು ನಿಮ್ಮಪ್ಪ 100 ಕುರಿ ಕಾಯ್ತಾ ಇದ್ದ ಅನ್ಕನೋ, ಕಡೆ ಪಕ್ಷ ನೀನಾದ್ರೂ ಬೆಳೆದ ದೊಡ್ಡವನಾದ್ಮೇಲೆ 200 ಕುರಿ ಕಾಯೋ, ಇದೇ ನನ್ನ ಕನಸು. ಇಷ್ಟೇ ಇತ್ತು ಸಂವಿಧಾನ ಬರೋದಕ್ಕಿಂತ ಮುಂಚೆ. ಇದಕ್ಕಿಂತ ಜಾಸ್ತಿ ಯಾವ ಕನಸು ಇರಲಿಲ್ಲ. ಈ ಕೆಳ ಸಮುದಾಯದವರಿಗೆ ಯಾರಾದ್ರೂ ಕೊಟ್ಟಿದ್ರೆ ಅದು ನಮ್ಮಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂತಹ ಸಂವಿಧಾನ ಕೊಟ್ಟಿರುವಂತಹ ಕನಸು, ಅದು ಅಂಬೇಡ್ಕರ್ ಬರೆದಿರುವಂತಹ ಸಂವಿಧಾನ ಕೊಟ್ಟಿರುವಂತಹ ಕನಸು. ಹೀಗಾಗಿ ಇಡೀ ಭಾರತ ದೇಶದಲ್ಲೇ ಸಂವಿಧಾನ ಅತ್ಯಂತ ಶ್ರೇಷ್ಠವಾದಂತಹ ಗ್ರಂಥ. ಧನ್ಯವಾದಗಳು. Thank you.
ಆ ನೋವು ಈ ನೋವು ಅಂತ ಆಸ್ಪತ್ರೆಗಾಗಿ ಅಲೆದಾಡ್ತಿದ್ದೀರಾ? ವಿಪರೀತ ಖರ್ಚು ಮಾಡಿ ಚಿಂತೆ ಮಾಡ್ತಿದ್ದೀರಾ? ಚಿಂತೆ ಯಾಕೆ? ಜಗದಾಳಕ್ಕೆ ಬನ್ನಿ. ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಯಾವುದೇ ಆಪರೇಷನ್ ಇಲ್ಲದೆ ನಿಮ್ಮ ಎಲ್ಲಾ ಕಾಯಿಲೆಗೂ 100% ಚಿಕಿತ್ಸೆ ಪಕ್ಕಾ. ಲಕ್ವಾ, kidney, liver cirrhosis, cancer, thyroid, migraine, ಬೊಜ್ಜು, ಶುಗರ್, ಬಿಪಿ, ನಶಾ ಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮ ರೋಗಗಳಿಗೂ ಇಲ್ಲಿದೆ ರಾಮಬಾಣ. ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಕ್ಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ, ಮಡ್ ಥೆರಪಿ ಸೇರಿದಂತೆ ಮುಂತಾದ ಚಿಕಿತ್ಸೆಗಳು ಲಭ್ಯವಿದೆ. ಇಲ್ಲೇ ಉಳಿದುಕೊಂಡು ಚಿಕಿತ್ಸೆ ಪಡೆಯುವವರಿಗೆ ಊಟ ವಸತಿಯೊಂದಿಗೆ 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಬನ್ನಿ, ಚಿಕಿತ್ಸೆ ಪಡೆದು ಗುಣಮುಖರಾಗಿ ಹೋಗಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.